ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ದಂಥ ರಮ್ಯಾ ವಿರುದ್ಧ darshan ಅಭಿಮಾನಿಗಳು ತಿರುಗಿ ಬಿದ್ದಿದ್ರು. ಮಾತ್ರವಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಮನಸ್ಸಿಗೆ ಬಂದ ರೀತಿಯಲ್ಲಿ ಕಮೆಂಟ್ಗಳನ್ನು ಹಾಕುವ ಮೂಲಕ ರಮ್ಯಾ ಅವರನ್ನ ಕೆರಳುವಂತೆ ಮಾಡಿದ್ದಾರೆ. ರಮ್ಯಾ ಕೇವಲ ಕಮೆಂಟ್ಗಳನ್ನು ಓದಿ ಸುಮ್ಮನೆ ಕುಳಿತಿಲ್ಲ, ಬದಲಾಗಿ ಅಂಥವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಮುಂದಾಗಿದ್ದಾರೆ. ರಮ್ಯಾ ಪರ ವಿರೋಧ ಅನೇಕ ರೀತಿಯ ಚರ್ಚೆಗಳು ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ರಮ್ಯಾ ಪರವಾಗಿ ನಿಂತುಕೊಂಡಿದ್ದಾರೆ ನಟ ಡಾಕ್ಟರ್ Shivaraj kumar ಹಾಗೂ ಪ್ರಥಮ್. ನಟಿ ರಮ್ಯಾ ನಿಲುವಿಗೆ ನನ್ನ ಬೆಂಬಲ ಇದೆ ಅಂತ ಶಿವಣ್ಣ ಹೇಳಿದ್ದಾರೆ. darshan ಫ್ಯಾನ್ಸ್ ಬಳಸಿರುವಂಥ ಪದಗಳು ಖಂಡನೀಯ. ಸೋಷಿಯಲ್ ಮೀಡಿಯಾ ತುಂಬ ಬಲಿಷ್ಠವಾದಂಥ ಅಸ್ತ್ರ, ಅದನ್ನು ಏಳಿಗೆಗೆ ಬಳಸಿಕೊಳ್ಳಬೇಕೇ ಹೊರತು ದ್ವೇಷ ಅಸೂಹೆಗಳಿಗಲ್ಲ. ನಟಿ ರಮ್ಯಾ ನಿಲುವು ಸರಿ ಇದೆ ಅಂತ ಹೇಳಿ Shivaraj kumar ಹೇಳಿದ್ದಾರೆ. ನಿಮ್ಮ ಜೊತೆ ನಾವು ಸದಾ ನಿಲ್ಲುತ್ತೇವೆ ಅಂತ ಹೇಳಿ ಪೋಸ್ಟ್ ಹಾಕಿಕೊಂಡಿದ್ದಾರೆ. ದೇಶದಲ್ಲಿ ತನಿಖಾ ಸಂಸ್ಥೆಗಳನ್ನು ಬಂದ್ ಮಾಡಿ ಅಂತ ಹೇಳಿ ಮತ್ತೊಂದು ಕಡೆ ಪ್ರಥಮ್ ಹೇಳಿದ್ದಾರೆ. ಡಿ ಕಂಪನಿ ಡುಬಾಕ್ ಕಂಪನಿಗೆ ಪ್ರಕರಣಕ್ಕೆ ಕೊಟ್ಟು ಬಿಡಿ, ಪ್ರಕರಣವನ್ನ ಡಿ ಕಂಪನಿಗೆ ವಹಿಸಿಬಿಡಿ ಅಂತ ಹೇಳಿ ಕಿಡಿಕಾರಿದ್ದಾರೆ. ರಮ್ಯಾ ಪರ ನಿಲ್ಲದಂಥ ಕಲಾವಿದರಿಗೆ ನಾಚಿಕೆ ಆಗಬೇಕು ಅಂತ ಕೂಡ ಹೇಳಿದ್ದಾರೆ. ಚಿಪ್ಸು ಪಪ್ಸು ಮ್ಯಾಟರ್ ಎಂದವರಿಗೆ ಪ್ರಥಮ್ ಕೌಂಟರ್ ಕೊಟ್ಟಿದ್ದಾರೆ. I stand with Ramya madam ಅಂತ ಹೇಳಿ ಪೋಸ್ಟ್ ಹಾಕಿಕೊಂಡಿದ್ದಾರೆ. ಸೊ ಅದರ ಮೂಲಕ ಎಲ್ಲೋ ಒಂದು ಕಡೆ ರಮ್ಯಾ ಅವರ ವಿರುದ್ಧವಾಗಿ ಕೆಲವಷ್ಟು ಜನ ನಿನ್ನೆಯಷ್ಟೇ ನಿಂತುಕೊಂಡಿದ್ರು. ಸಾಮಾಜಿಕ ಜಾಲತಾಣಗಳಲ್ಲಿ ರಕ್ಷಿತಾ ಇದು ಬೇಕಾಗಿರಲಿಲ್ಲ, ರಮ್ಯಾ ವಿರುದ್ಧದ ಕೌಂಟರ್ ರೀತಿಯಲ್ಲಿ ಪೋಸ್ಟ್ಗಳನ್ನು ಹಾಕಿಕೊಂಡಿದ್ದರು ನಟಿ ರಕ್ಷಿತಾ. ಆ ನಂತರದಲ್ಲಿ ವಿಜಯಲಕ್ಷ್ಮಿ darshan ಪತ್ನಿಯೂ ಕೂಡ ಹಾಕಿಕೊಂಡಿದ್ರು. ಇದೀಗ ರಮ್ಯಾ ಪರವಾಗಿ ದೊಡ್ಡಮನೆ ಕುಟುಂಬ, ಪ್ರಥಮ್ ಹೀಗೆ ಕೆಲವಷ್ಟು ಜನ ನಿಂತುಕೊಳ್ತಾ ಇದ್ದಾರೆ.